ಅಣ್ಣ, ಈ ವಿಡಿಯೋ ಮಾಡೋ ಕಾರಣ ಏನಪ್ಪಾ ಅಂತಂದ್ರ ಆ, ಮುಂದಿನ ತಿಂಗಳು ಒಂದನೇ ತಾರೀಕೇನ ಆ, ದೇವಿ ಜಾತ್ರೆ ಸಲುವಾಗಿ ತಾಂಬಾದಾಗ ಕನ ಇಟ್ರನ ಎಡ್ಡೆ ಗಾಡಿ ಸಲುವಾಗಿ. ಅದ ಗೌಡ್ರಗುಳಿ ನಮ್ದ ಇಂಡಿ ಹುಲಿ ಅಣ್ಣ. ಮೊದ್ಲಿನ ಗಾಡಿ ಮರಿ ಇಂಡಿ ಹುಲಿ ಬರಂಗಿಲ್ಲಣ್ಣ. ಅದ ಒಂದೇ ಎರಡೇ ಗಾಡಿ ಅವಕಾಶ ಅದಾನ ಒಟ್ಟ. ಅಣ್ಣ, ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರ, ಫೋನ್ ಒಟ್ಟ ಹಚ್ಚಕ್ ಹೋಗ್ಬೇಡ್ರಿ ದಯವಿಟ್ಟು. ಒಟ್ಟ ಎರಡನೇ ತಾರೀಕು ತನ ಒಟ್ಟ ಫೋನ್ ಹಚ್ಚಕ್ ಹೋಗ್ಬೇಡ್ರಿ. ಇನ್ನೊಂದು ಇದು ವಿಶೇಷ ವಿಡಿಯೋ ಏನಪ್ಪಾ ಅಂತಂದ್ರ, ಒಂದನೇ ತಾರೀಕ್ ತನ ಒಟ್ಟ ಬಿಜಿ ಇರ್ತೀನ್ರಿ. ನಮ್ಮ ಕಸ್ಟಮರ್ಗಳಿಗೆ ಹೇಳಕತ್ತೀನ್ರಿ, ನಮ್ಮ ರೈತ ಬಾಂಧವರಿಗೆ, ನನ್ನ ಗ್ಯಾರೇಜ್ ಬರೋ ರೈತ ಬಾಂಧವರಿಗೆ ರೀ. ಒಟ್ಟ ಒಂದ್ ಎರಡ್ ಮೂರ್ ದಿವ್ಸ ಒಟ್ಟ ಬಿಜಿ ಇರ್ತೀನಿ. ದಯವಿಟ್ಟು ಎರಡನೇ ತಾರೀಕಿಗೆ ಎಷ್ಟೋ ತೊಂಬರಿ ಗಾಡಿಗಳು ಒಟ್ಟು ರೆಡಿ ಮಾಡಿ ನಿಮ್ ಕೈ ಚಂದಾಗಿ ಕಳ್ಸನ್ರಿ. ಇದ ಓಪನ್ ಕನ ಐತ್ರನ. ಆ, ಸ್ವಲ್ಪ ಕೆಲ್ಸದ ಭಾಳ ಅದಾವ್ರಿ. ಸ್ವಲ್ಪ ಗಾಡಿ ರೆಡಿ ಮಾಡ್ಬೇಕಾಗೈತ್ರಿ, ವೇಟ್ ಅದ ಗೊಳೆ ಮಾಡ್ಬೇಕ, ಮಳೆ ಬೇರೆ ಹತ್ತೈತಿ, ಎಲ್ಲ ಭಾಳ ಹೈರಾಣದಾಗ ಇದೀವಿ. ಒಟ್ಟ ಇದೊಂದು ಕನ ಆಗ್ಲಿ, ಏನೇನ್ ಆಕೈತಿ ಎಲ್ಲ ನಿಮ್ಮ ಆಶೀರ್ವಾದಲಿಂತ. ಅಣ್ಣ, ದಯವಿಟ್ಟು ಫೋನ್ ಹಚ್ಚಕ್ ಹೋಗ್ಬೇಡ್ರಿ. ಇದು ಒಂದು ನನ್ನ ರಿಕ್ವೆಸ್ಟ್ ನಿಮ್ಗೆ.